ನಿಮ್ಮ ಮಗು ಮೊದಲಿದ್ದಂತಹ ನಾವು ಫುಲ್ ನೋವಲ್ಲಿ ಅಳ್ತಿದ್ರಿ, ನೀವು ಖುಷಿಯಲ್ಲಿದ್ದೀರಲ್ಲ?
ಇವತ್ತು ಖುಷಿ, ತುಂಬ ಖುಷಿ.
ಓಕೆ, ಖುಷಿ ಮುಂದುವರಲಿ. ಮಾತಾಡ್ತಾನೆ ಈಗ.
ಪಾತಿರ್ ಬಂಗ ಪಾತಿರು.
ಹಾಯ್ ಹೇಳೆಲ್ರಿಗೂ.
ಹಾಯ್ ಪನ್ನಿ ಪನ್ನ ಹಾಯ್ ಪನ್ಲೆ.
ಹಾಯ್ ಪಲ್ಲ. ಮಾತನಾಡದೆ ಇದ್ದಂತಹ ಯದುವೀರ್ ಇವಾಗ ಮಾತಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಎಷ್ಟು ಒಂದು ಖುಷಿ ನಮಗೆ ಆಗಿರಬೇಡ. ಇದಕ್ಕಿಂತ ದೊಡ್ಡ ಖುಷಿ ನಮಗೆ ಬೇಕಾ? ಆ ಖುಷಿಯನ್ನು ಹಂಚಿಕೊಳ್ಳಿಕ್ಕೆ ಮತ್ತೆ ನಾವು ನಮ್ಮ ಕೆಲಸವನ್ನ ಬದಿಗಿಟ್ಟು ಇವತ್ತು ಮಂಗಳೂರಿನ ಎಜೆ ಆಸ್ಪತ್ರೆಗೆ ಬಂದಿದ್ದೇವೆ. ಇವತ್ತು ಡಿಸ್ಚಾರ್ಜ್ ಕೂಡ ಆಗ್ಲಿಕ್ಕಿದ್ದಾರೆ ಯದುವೀರ್ ಅವರು. ಸೊ ಅವರ ಅಮ್ಮನ ಮುಖದಲ್ಲಿ ಒಂದು ತುಂಬಾ ದೊಡ್ಡ ಖುಷಿಯನ್ನು ನಾನು ಇವತ್ತು ನೋಡಿದೆ. ನಾನು ಫಸ್ಟ್ ನೋಡಿದಿರುವಂತಹ ಧನ್ಯಶ್ರೀ ಅವರಿಗೂ ಇವತ್ತು ನೋಡಿರುವಂತಹ ಧನ್ಯಶ್ರೀ ಅವರಿಗೂ ತುಂಬಾ ವ್ಯತ್ಯಾಸಗಳಿದೆ. ಇದೆಲ್ಲನೂ ಕೂಡ ದೇವರಿಂದ ನಿಮ್ಮಿಂದ ಸಾಧ್ಯವಾಯಿತು ಅಂತ ಹೇಳಿಕೊಳ್ತಾ thank you so much.
ಹಾಗೆ ನನ್ನ ಮಗು ಇವತ್ತು ಮತ್ತು VJ Vikhyath ಅವರ ಕಡೆಯಿಂದ ಸಹಾಯ ಮಾಡಿದ್ದರಿಂದ ನಮಗೆ ಈ ಮಗು ಮಾತಾಡಲಿಕ್ಕೆ ಇವತ್ತು ಕಾರಣವಾಗಿದೆ. ಯಾರು ಏನು ಬೇಕಿದ್ರೆ ಹೇಳಿ, ನನ್ನ ಮಗ ಮಾತಾಡ್ತಿದ್ದಾನೆ, ಅದೇ ನನಗೆ ಖುಷಿ.
ಎಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂಥ ಸ್ವಾಗತ. ನಾನು ಇವತ್ತು ತುಂಬ ಹ್ಯಾಪಿಯಾಗಿದ್ದೇನೆ, ತುಂಬ ಅಂದರೆ ತುಂಬ ಖುಷಿಯಾಗಿದ್ದೇನೆ. ಒಂದು ಪ್ರಾಜೆಕ್ಟನ್ನು ನಾವು ಯಾವುದೇ ಒಂದು ಪ್ರಾಜೆಕ್ಟನ್ನು ಅಥವಾ ಯಾವುದೇ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದಾಗ ಕೇವಲ ಒಂದು ವಿಡಿಯೋ ಮಾಡಿ ಮಾತ್ರ ನಾವು ನಮ್ಮ ಚಾನಲಲ್ಲಿ ಬಿಡೋದಲ್ಲ, ಅದರ ಹಿಂದೆ ಕೂಡ ಪ್ರತಿ ಸಂದರ್ಭದಲ್ಲಿ ನಿಂತು, ಅಂದರೆ ನಾನೀಗ ಸಹಾಯದ ವಿಡಿಯೋಗಳ ಬಗ್ಗೆ ಹೇಳ್ತಾ ಇರೋದು, ಅದರ ಕೊನೆವರೆಗೆ ನಿಂತು ಅವರ ಮುಖದಲ್ಲಿ ನಗುವನ್ನು ತರುವವರೆಗೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ನಮ್ಮ ಜೊತೆಗೆ ಇದಕ್ಕೆಲ್ಲ ಸಹಕಾರವನ್ನು ಕೊಡ್ತಕ್ಕಂಥದ್ದು ನಮ್ಮ ತಂಡ. ಅವರು ಫಸ್ಟ್ ನಾನು ನೆನಪು ಮಾಡ್ಕೊಳ್ತೇನೆ, ನಮ್ಮ ಚಂದಣ್ಣ ಆಗಿರ್ಬೋದು, ಕಾರ್ತಿಕ್ ಪುತ್ತೂರ್ ಆಗಿರ್ಬೋದು, ಕಿಶೋರ್ ಆಗಿರ್ಬೋದು, ಕಾರ್ತಿಕ್ ಎನ್ ಎಲ್ ಆಗಿರ್ಬೋದು, ಅಮೃತ್ ಆಗಿರ್ಬೋದು, ಯಶ್ ಆಗಿರ್ಬೋದು, ಹೀಗೆ ನಮ್ಮ ತಂಡ ತುಂಬ ಹೆಲ್ಪ್ ಮಾಡ್ತಾ ಇರ್ತಾರೆ. ಆ ಜೊತೆಗೆ ನಮ್ಮ ಎಲ್ಲ ವೀಕ್ಷಕರು ಅದನ್ನು ಶೇರ್ ಮಾಡಿ ಶೇರ್ ಮಾಡಿ ಜನಗಳಿಗೆ ಮತ್ತೆ ಜನಗಳಿಗೆ ತಲುಪಿಸಿ ಅಲ್ಲಿ ಸಹಾಯವನ್ನು ಮಾಡ್ತಕ್ಕಂಥ ವೀಕ್ಷಕರು. ಅದೆಲ್ಲದಕ್ಕಿಂತ ಮುಂಚಿತವಾಗಿ ನಾವು ನಂಬತಕ್ಕಂತಹ ದೈವ ದೇವರುಗಳು, ಆರಿಕೋಡಿಯ ಚಾಮುಂಡೇಶ್ವರಿ ಅಮ್ಮ, ಆ ನಾವು ನಂಬತಕ್ಕಂಥ ಎಲ್ಲ ದೈವ ದೇವರುಗಳ ಸಹಕಾರ ತುಂಬಾನೇ ಇರ್ತದೆ ನಮ್ಮ ಒಂದು ವಿಡಿಯೋಗಳ ಹಿಂದೆ. ಸೊ ಹಾಗೇನೆ ಇತ್ತೀಚೆಗೆ ನಾನು ಮಾಡಿರುವಂತಹ ವಿಡಿಯೋಗಳಲ್ಲಿ ಯದುವೀರಿಗೆ ಸಹಾಯವನ್ನು ಮಾಡಬೇಕು ಅಂತ, ಆ ತಾಯಿಯ ಕಣ್ಣೀರು ಇಡೀ ಕರುನಾಡು ತುಳುನಾಡು ಪೂರ್ತಿಯಾಗಿ ಎಲ್ಲರೂ ಕೂಡ ಆ ಕರಗಿ ದೊಡ್ಡ ಮಟ್ಟದಲ್ಲಿ ಧನ ಸಹಾಯವನ್ನ ಮಾಡಿದ್ದೀರಿ. ಯದುವೀರ್ ಹುಷಾರಾದ, ಅಂದ್ರೆ ಶಸ್ತ್ರಚಿಕಿತ್ಸೆ ಆಯಿತು, ಯಶಸ್ವಿ ಆಯಿತು. ಡಾಕ್ಟರ್ ಸನತ್ ಭಂಡಾರಿ ಅವರು ಅದರ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ್ರು ಎ ಜಿ ಹಾಸ್ಪಿಟಲ್ ಅಲ್ಲಿ. ಅವರಿಗೂ thank you so much ಹೇಳ್ತೇನೆ. ಜೊತೆಗೆ ಎ ಜಿ ಹಾಸ್ಪಿಟಲ್ ಬರೋದಕ್ಕೆ ಯಾರೆಲ್ಲ ಸಹಾಯವನ್ನ ಮಾಡಿದ್ರು ಅಂತ ಹೇಳೋದನ್ನು ಮೊನ್ನೆ ಹೇಳಿದ್ದೇನೆ. ಹಾಗೇನೆ ಚಿಂತು ಸುಳ್ಳಿ ಅವರ ಅಮ್ಮ ಲತಾ ಅವರು, ಅವರಿಗೂ thank you so much ಹೇಳ್ತೇನೆ. ಸೊ ಇವರಿಗೆಲ್ಲರಿಗೂ ಧನ್ಯವಾದವನ್ನು ಹೇಳಿಕೊಳ್ತಾ, ಯದುವೀರ ಶಸ್ತ್ರಚಿಕಿತ್ಸೆಯಾಗಿ ಮೊನ್ನೆ ಲಾಸ್ಟ್ ವಿಡಿಯೋ ಒಂದು ಮಾಡಿದಾಗ ಯಾವ ರೀತಿಯಲ್ಲಿ ಒಂದು ನಮ್ಮ ಜೊತೆಗೆ ಅವನು ಹೊಂದಾಣಿಕೆ ಅಂದ್ರೆ ಹೊಂದಿಕೊಂಡು ಬಂದ ಶಸ್ತ್ರಚಿಕಿತ್ಸೆಗೆ ಅಂತ ಹೇಳೋದು ಗೊತ್ತಾಯಿತು. ಆ ನಂತರದಲ್ಲಿ ಆಗಿರುವಂತಹದ್ದು ಪವಾಡ. ಎಸ್, ದೈವ ದೇವರುಗಳ ಆಶೀರ್ವಾದ, ಆ ವೈದ್ಯರುಗಳ ಒಂದು ದೊಡ್ಡ ಒಂದು ಕೆಲಸದಿಂದಾಗಿ ಮಾತನಾಡದೆ ಇದ್ದಂತಹ ಯದುವೀರ್ ಇವಾಗ ಮಾತಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಎಷ್ಟು ಒಂದು ಖುಷಿ ನಮಗೆ ಆಗಿರಬೇಡ. ಇದಕ್ಕಿಂತ ದೊಡ್ಡ ಖುಷಿ ನಮಗೆ ಬೇಕಾ? ನಾವು ಮಾಡಿರುವಂತಹ ವಿಡಿಯೋ ಇವತ್ತು ಸಾರ್ಥಕತೆಯನ್ನ ಪಡ್ಕೊಂಡಿದೆ. ಅಂದ್ರೆ ಅವರ ಒಳ ನಾಲಿಗೆಯಲ್ಲಿ ಆಗಿರುವಂತಹ ಕೀವು ತುಂಬಿಕೊಂಡಿರುವಂತದ್ದು ಕಡಿಮೆ ಆಗಿರ್ಬೋದು, ಶಸ್ತ್ರಚಿಕಿತ್ಸೆಯ ಮೂಲಕ ಸರಿಯಾಗಿರ್ಬೋದು. ಆದ್ರೆ ಎರಡು ವರ್ಷ ಎಂಟು ತಿಂಗಳು ಅಂದ್ರೆ ಸುಮಾರು ಮೂರು ವರ್ಷಗಳ ಹತ್ತಿರ ಹತ್ತಿರ ಆದ್ರೂ ಕೂಡ ಮಾತನಾಡದೆ ಇದ್ದಂತಹ ಮಗು ನಮ್ಮೆಲ್ಲರ ಒಂದು ವಿಡಿಯೋ, ಆ ದೇವಿಯ ಒಂದು ಶಕ್ತಿ, ಹಾಗೆ ನಿಮ್ಮೆಲ್ಲರ ಆಶೀರ್ವಾದ, ವೈದ್ಯರ ಒಂದು ದೊಡ್ಡ ಒಂದು ಶಸ್ತ್ರಚಿಕಿತ್ಸೆಯ ಮೂಲಕ ಇವತ್ತು ಮಾತಾಡ್ತಾ ಇದ್ದಾನೆ. ಕೇವಲ ಮೂರು ನಾಲ್ಕು ದಿನಗಳಲ್ಲಿ ಆಗಿರುವಂತಹ ಪ್ರೊಸೆಸ್ನ ಮೂಲಕ ಯದುವೀರ್ ಮಾತಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ನಮಗೆ ಅದಕ್ಕಿಂತ ದೊಡ್ಡ ಖುಷಿ ಬೇಡ. ಆ ಖುಷಿಯನ್ನು ಹಂಚಿಕೊಳ್ಳಿಕ್ಕೆ ಮತ್ತೆ ನಾವು ನಮ್ಮ ಕೆಲಸವನ್ನ ಬದಿಗಿಟ್ಟು ಇವತ್ತು ಮಂಗಳೂರಿನ ಏಜ್ ಆಸ್ಪತ್ರೆಗೆ ಬಂದಿದ್ದೇವೆ. ಇವತ್ತು ಡಿಸ್ಚಾರ್ಜ್ ಕೂಡ ಆಗ್ಲಿಕ್ಕಿದ್ದಾರೆ ಆ ಯದುವೀರ್ ಅವರು. ಸೊ ಅವರ ಅಮ್ಮನ ಮುಖದಲ್ಲಿ ಒಂದು ತುಂಬಾ ದೊಡ್ಡ ಖುಷಿಯನ್ನು ನಾನು ಇವತ್ತು ನೋಡಿದೆ. ನಾನು ಫಸ್ಟ್ ನೋಡಿದಿರುವಂತಹ ಧನ್ಯಶ್ರೀ ಅವರಿಗೂ ಇವತ್ತು ನೋಡಿರುವಂತಹ ಧನ್ಯಶ್ರೀ ಅವರಿಗೂ ತುಂಬಾ ವ್ಯತ್ಯಾಸಗಳಿದೆ. ಇದೆಲ್ಲನೂ ಕೂಡ ದೇವರಿಂದ ನಿಮ್ಮಿಂದ ಸಾಧ್ಯವಾಯಿತು ಅಂತ ಹೇಳಿಕೊಳ್ತಾ thank you so much. ಅವ್ರ ಜೊತೆ ಅವರ ಖುಷಿ ಇವತ್ತು ಹೇಗಿದೆ ಅಂತ, ಒಬ್ಬರ ಮುಖದಲ್ಲಿ ಖುಷಿಯನ್ನ ತರೋದಷ್ಟು ಸುಲಭವಾಗಿರುವಂತ ಕೆಲಸ ಅಲ್ಲ. ನೋವನ್ನ ಮಾಚಿದಂತೆ ನಟನೆ ಮಾಡಬಹುದು, ಆದರೆ ನಿಜವಾದ ಖುಷಿಯನ್ನ ಕಾಣ್ಬೇಕಿದ್ರೆ ಅದು ಯಾರು ಕೂಡ ನಟನೆ ಮಾಡೋದಕ್ಕಾಗೋದಿಲ್ಲ. ಆ ಮೊದಲಿಗಿದ್ದಂಥ ನೋವಿಗಿಂತ ಮರೆ ಮಾಚಿ ಇವತ್ತು ಖುಷಿಯಲ್ಲಿದ್ದಾರೆ. ಸೊ ಅದನ್ನ ಹಂಚಿಕೊಳ್ಳಿಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಬನ್ನಿ ಧನ್ಯಶ್ರೀ ಅವರೊಟ್ಟಿಗೆ ಮಾತಾಡ್ಕೊಂಡು ಬರುವ. ಎಸ್, ಇದು ಯದುವೀರ್ ಹಾಗೇನೆ ಧನ್ಯಶ್ರೀ ಅವ್ರ ಜೊತೆಗೆ ಮಾಡ್ತಿರುವಂತಹ ಕಟ್ಟ ಕಡೆಯ ವಿಡಿಯೋ ಇವತ್ತು. ಇನ್ನೇನಿದ್ರು ಕೂಡ ಅವರನ್ನ ದೇವರು ಚೆನ್ನಾಗಿ ನೋಡ್ಕೊಳ್ತಾರೆ, ನಿಮ್ಮೆಲ್ಲರ ಆಶೀರ್ವಾದ ಇದೆ, ಅವರಿಗೊಂದು ಶಕ್ತಿ ಬಂದಿದೆ, ಚೆನ್ನಾಗಿರುವಂತ ಜೀವನವನ್ನ ಮಾಡ್ತಾರೆ. ಆ ಸುಮಾರು ನಾಲ್ಕೈದು ವಿಡಿಯೋಗಳನ್ನ ಇವ್ರ ಜೊತೆ ಮಾಡಿದ್ವಿ. ಸೊ ಎಲ್ರಿಗೂ ಕೂಡ ಖುಷಿ ಆಯ್ತು, ಅವರ ಜೀವನಕ್ಕೆ ಒಂದು ದಾರಿಯಾಗಿದೆ, ಮೊದಲಿದ್ದಂತಹ ನೋವೆಲ್ಲ ಮರೆಮಾಚಿದೆ. ಸೊ ಇನ್ನೇನಿದ್ರು ಕೂಡ ನಮ್ಮ ಅಕ್ಕನ ಸ್ಥಾನದಲ್ಲಿ ಅವರು ಇರ್ತಾರೆ, ಎಲ್ಲಿದ್ರು ಕೂಡ ಚೆನ್ನಾಗಿರ್ಲಿ ಅಂತ ನಾವು ಕೇಳ್ಕೊಳ್ಳೋದು. ಸೊ ಮತ್ತೊಂದು ಸಹಾಯದ ಕಡೆಗೆ ಸಾಕಷ್ಟು ಮಂದಿ ನಿರೀಕ್ಷೆಯಲ್ಲಿ ಇರ್ತೀರಾ, ಸೊ ಅವರ ಕಡೆಗೆ ನಾವು ಹೋಗ್ತೇವೆ. ಸೊ ಕೊನೆಯದಾಗಿ ಇವ್ರು ಏನ್ ಹೇಳ್ತಾರೆ ಅಂತ ಕೇಳ್ಕೊಳ್ಳೋಣ, ಮಾತಾಡಿ. ಖುಷಿಯಲ್ಲಿದ್ದೀರಾ?
ಖುಷಿ.
ಎಸ್,
ಆರಿಕೋಡಿ ಚಾಮುಂಡೇಶ್ವರಿ ತಾಯಿಯನ್ನು ಮೊದಲು ಸ್ಮರಿಸ್ತಾ ಸ್ಮರಿಸ್ತಾ ಕಟ್ಟೆಮಾರು ಮಂತ್ರದೇವತೆಯನ್ನು ಸ್ಮರಿಸ್ತಾ, ಎಲ್ಲ ದೈವದೇವರಗಳ ಆಶೀರ್ವಾದಗಳಿಂದ, ಕೋಟಿ ಚೆನ್ನಯರಾಗಿರ್ಬೋದು, ಎಲ್ಲರ ಆಶೀರ್ವಾದಗಳಿಂದ ನನ್ನ ಮಗ ಇವತ್ತು ಮಾತಾಡ್ತಿದ್ದಾನೆ.
ಓಕೆ, ಚೂರು ತಿರುಗಿಲಿ. ಓಕೆ
ಅಮ್ಮ ಅಣ್ಣ ಅಮ್ಮ ಅಣ್ಣ ಮಾವ ಎಲ್ಲ ಹೇಳ್ತಿದ್ದಾನೆ, ಅದೇ ನಮಗೆ ಖುಷಿ. ಡಾಕ್ಟರ್ಗಿಂತಾಗಿ ನನ್ನ ಮಗು ಇವತ್ತು ಮತ್ತು VJ Vikhyath ಅವರ ಕಡೆಯಿಂದ ಸಹಾಯ ಮಾಡಿದ್ದರಿಂದ ನಮಗೆ ಈ ಮಗು ಮಾತಾಡಲಿಕ್ಕೆ ಇವತ್ತು ಕಾರಣವಾಗಿದೆ. ಯಾರು ಏನು ಬೇಕಿದ್ರೆ ಹೇಳಲಿ, ನನ್ನ ಮಗ ಮಾತಾಡ್ತಿದ್ದಾನೆ, ಅದೇ ನನಗೆ ಖುಷಿ. ಹಾಗೆಯೇ ವೀಕ್ಷಕರು ತುಂಬ ಹರಕೆ ಹೇಳಿದುಂಟು, ಅದನ್ನು ಈ ಸಲ ಹತ್ತು ತಾರೀಕಿಗೆ ಒಂದು ಮಂತ್ರದೇವತೆಯಲ್ಲಿ ಉಂಟು, ಅದನ್ನು ನಾನು ತೀರಿಸ್ತೇನೆ. ಈ ಹಣದಿಂದ ಸಿಕ್ಕಿದರೆ ಅದನ್ನು ತೀರಿಸಿ ಬರುತ್ತೇನೆ. ಮತ್ತು ಆರಿಕೋಡಿ ಚಾಮುಂಡೇಶ್ವರಿ ತಾಯಿಗೆ ಬೇಗ ಹೋಗಿ ಹರಕೆ ಕೊಟ್ಟು ಬರುತ್ತೇನೆ ಈ ದುಡ್ಡಲ್ಲಿ.
ಓಕೆ,
ಮತ್ತು ಖುಷಿಯಲ್ಲೇ ಇದ್ದೇವೆ ಇವತ್ತು. ಯಾವುದು ಹೇಳಬೇಕು, ಯಾವುದು ಹೇಳಬಾರ್ದು ಅಂತ ಹೇಳ.
ಅಲ್ವಾ? ಅಲ್ವಾ? ಓಕೆ, ಅಂದ್ರೆ ಎರಡು ವರ್ಷ ಎಂಟು ತಿಂಗಳಿನಿಂದ ಮಾತಾಡದೇ ಇದ್ದಂತಹ ಮಗ.
ಮಗು ಇವತ್ತು ಆರಿಕೋಡಿ ಚಾಮುಂಡೇಶ್ವರಿ ತಾಯಿ ಮತ್ತು ಕಟ್ಟೆಮಾರಿನ ಮಂತ್ರದೇವತೆ ಸಾನ್ನಿಧ್ಯದಿಂದ ಈ ಮಗು ಮಾತಾಡ್ತಿದ್ದಾನೆ ಅಂತ ಹೇಳ್ತೇನೆ.
ಓಕೆ, ಖಂಡಿತವಾಗ್ಲೂ ನಿಮಗೆ.
ತಾಯಿ ಇವತ್ತು ನಮ್ಮನ್ನು ಈ ಸ್ಥಾನಕ್ಕೆ ನಿಮ್ಮನ್ನು ಕರೆಸಿ ಈ ಮಗು ಮಾತಾಡುವ ಥರ ಮಾಡಿದ್ದು.
ಓಕೆ, ಏನೇ ಇರಲಿ, ನಿಮ್ಮ ಮಗು ಮೊದಲಿದ್ದಂತಹ ನಾವು ಫುಲ್ ನೋವಲ್ಲಿ ಅಳ್ತಿದ್ರಿ, ನೀವು ಖುಷಿಯಲ್ಲಿದ್ದೀರಲ್ಲ?
ಇವತ್ತು ಖುಷಿ, ತುಂಬ ಖುಷಿ.
ಓಕೆ, ಖುಷಿ ಮುಂದುವರಲಿ. ಮಾತಾಡ್ತಾನೆ ಈಗ.
ಪಾತಿರ್ ಬಂಗ ಪಾತಿರ್.
ಹಾಯ್ ಹೇಳು ಎಲ್ರಿಗೂ.
ಹಾಯ್ ಪನ್ನಿ ಪನ್ನ, ಹಾಯ್ ಪನ್ಲೆ ಪನ್ನಿ ಪನ್ನಿ.
ಹಾಯ್ ಪಲ್ಲ, ಹಾಯ್ ಪಲ್ಲೆ, ಹಾಯ್ ಎಂದೆ, ಹಾಯ್ ಪಲ್ಲೆ.
ಈಗ ನಾಚಿಗೆ ಮಾತಾಡ್ತಿದ್ದಾನೆ, ಅದೇ ಖುಷಿ.
ನಾಚಿಕೆ ಆದರೆ ಮಾತಾಡ್ತಿದ್ದಾನಲ್ಲ. ಓಕೆ, ಅಷ್ಟಕ್ಕೆ ಅಷ್ಟಿದ್ರೆ ಸಾಕು. ಹಾಗೆಯೇ ಎಲ್ಲ ವೀಕ್ಷಕರಿಗೂ ಧನ್ಯವಾದವನ್ನು ಹೇಳೋಣ.
ಅದೇ ಸಹಾಯ ಮಾಡಿಕ್ಕಿಂತಾಗಿ ನಾವು ಇಷ್ಟರ ಮಟ್ಟ ಬೆಳೆಯಲಿಕ್ಕೆ ಸಾಧ್ಯ.
ಸೊ ಇವತ್ತು ಡಿಸ್ಚಾರ್ಜ್ ಅಲ್ವಾ? ಎಸ್, ಓಕೆ. ಹಾಗಿದ್ರೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ಳೋದು. ಇನ್ನೇನಿದ್ರು ಕೂಡ ಆ ಅಮ್ಮನ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ ಚೆನ್ನಾಗಿರ್ತೀರ ಜೀವನದಲ್ಲಿ. ಇವತ್ತು ಡಿಸ್ಚಾರ್ಜ್ ಆಗ್ತಾ ಇದೆ.
ಡಿಸ್ಚಾರ್ಜ್.
ಓಕೆ, ಇನ್ನೆಲ್ಲನೂ ಕೂಡ ಒಳ್ಳೇದಾಗ್ತದೆ ನಿಮಗೆ ದಿನ.
ಹೌದು.
ಸೊ ಇದು ಒಂದು ಖುಷಿಯನ್ನು ಹಂಚಿಕೊಂಡಿರುವಂಥ ವಿಡಿಯೋ. ಅವರ ಖುಷಿಯೇ ನಮಗೆಲ್ಲ ಬೇಕಾಗಿದ್ದಂಥದ್ದು, ಅದು ಸಿಕ್ಕಿದೆ. ಒಳ್ಳೇದಾಗಲಿ, ಹಾಗೆಯೇ ನಿಮಗೂ ಒಳ್ಳೇದಾಗಲಿ. ಆ ಆರಿಕೋಡಿಯ ಅಮ್ಮನ ಶಕ್ತಿ ಅವರೇ ನಮ್ಮನೇಲಿ ಕಲಿಸಿದ್ದಾರೆ, ಅದು ಖಂಡಿತವಾಗ್ಲೂ ನಾನು ಕೂಡ ನಂಬ್ಕೊಳ್ತೇನೆ. ನಾವು ಏನಿಲ್ಲ ಇಲ್ಲಿ, ನಮ್ಮದು ಏನೂ ಇಲ್ಲ, ಎಲ್ಲ ನಿಮ್ಮಿಂದಾಗಿ.
ಏನಂದ್ರೆ
ಇಂದಿರು ಒಂದು ಪಾತ್ರೆ ಒಂದು ಒಂದು ನಿಕ್ಕೊರ್ಪೆ ಅಮ್ಮಂದು ಬಲ್ಲೆ, ಅಮ್ಮ ಅಮ್ಮ ಹಾಂ ಅಮ್ಮಂದು ಬಲ್ಲೆ, ಅಮ್ಮ ಅಮ್ಮ. ಓಕೆ, ಎಸ್. ಇವಾಗ ಉಳಿದಿರುವಂಥ ಹಣವನ್ನು ನಾವು ಧನ್ಯಶ್ರೀ ಅವರ ಕೈ ಕೊಡ್ತೇವೆ. ನೋಡಿ ಮೇಡಮ್, ಎರಡು ಲಕ್ಷ ನಲವತ್ತ್ಮೂರು ಸಾವಿರ ರೂಪಾಯಿ ಟೋಟಲ್ ನಮಗೆ ಬಂದಿರುವಂಥ ಅಮೌಂಟು ಅಲ್ವಾ?
ಓಕೆ ಓಕೆ
ಅಷ್ಟು ಖರ್ಚಾಗಿರುವಂಥದ್ದು ಎರಡು ಸಾವಿರ ರೂಪಾಯಿ ಮಗವನ್ನು ನೋಡಿಕೊಂಡವರಿಗೆ, ಮತ್ತು ಮೊದಲ ದಿನ ಕಾರ್ ರೆಂಟಿಗೆ ಮೂರುವರೆ ಸಾವಿರ, ಅಡ್ವಾನ್ಸ್ ಐದು ಸಾವಿರ, ಹತ್ತು ಸಾವಿರ ಧನ್ಯಶ್ರೀ ನಿಮಗೆ ಕೊಟ್ಟಿರೋದು. ಟೋಟಲ್ ಇಪ್ಪತ್ತು ಸ ಎಪ್ಪ ಇಪ್ಪತ್ತು ಸಾವಿರದ ಐನೂರು ಅದು. ಹಾಸ್ಪಿಟಲ್ ಬಿಲ್ ಐವತ್ತೊಂದು ಸಾವಿರ, ಟೋಟಲ್ ಎಪ್ಪತ್ತೊಂದುವರೆ ಸಾವಿರ. ಎರಡು ಲಕ್ಷ ನಲವತ್ತ್ಮೂರು ಸಾವಿರದಲ್ಲಿ ಎಪ್ಪತ್ತೊಂದು ಸಾವಿರದ ಐನೂರು ಮುಗ್ದಿದೆ, ಖರ್ಚಾಗಿದೆ ಹಾಸ್ಪಿಟಲಿಗೆ. ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ರೂಪಾಯಿ ಇದರಲ್ಲಿದೆ.
ಸರಿ.
ಸೊ ಇದನ್ನು ಕೊಡ್ತಾ ಇದ್ದೇವೆ. ಇದನ್ನು ಯಾಕೆ ಕೊಡ್ತಿದ್ದೆ ಅಂದರೆ ಅವರ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಇದನ್ನು ಉಪಯೋಗಿಸಲಿ ಅಂತ ಎಲ್ಲರ ಸಮ್ಮುಖದಲ್ಲಿ ಕೊಡೋದು ಅಲ್ಲ ಚಂದಣ್ಣ? ಓಕೆ ತಾ ಇಲ್ಲ ರೊಟ್ಟಿಗೆ. ಓಕೆ, ತಗೊಳ್ಳಿ. ಎಷ್ಟು? ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿ ಇದೆ.
ಹ್ಞೂ ಸರಿ.
ಮಕ್ಕಳ ಭವಿಷ್ಯಕ್ಕೆ ಉಪಯೋಗಿಸ್ಕೊಳ್ಳಿ, ಒಳ್ಳೇದಾಗಲಿ. ಯದುವೀರ್ ಬಾಯ್ಲಿ, ಟಾಟಾ ಮಲ್ಪಿ, ಟಾಟಾ ಪಲ್ಲೆ, ಟಾಟಾ ಟಾಟಾ ಮಲ್ಪಲಿ ಪಲ್ಲೆ ಟಾಟಾ.
ಮಾಮ.
ಓಕೆ, ಎನಿವೆ ಯದುವೀರ್ ಹುಷಾರಾದ, ಒಳ್ಳೇದಾಗಲಿ. ಏನು ಜೋಕ್ಲೆಗು ಯೂಸ್ ಮಾಡ್ತೊನ್ಲೆ ಎಲ್ ಎಸ್ ಅಲ್ಲ, ಡನ್, thank you.